Devanahalli ತಾಲೂಕಿನ ಕಾರಹಳ್ಳಿ ಗ್ರಾಮದ ನಾರಾಯಣಪ್ಪ ಕುಟುಂಬದ ಆರು ಜನರ ಸಾವು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಗ್ರಾಮ. ನಾರಾಯಣಪ್ಪ ಕುಟುಂಬದ ಸದಸ್ಯರು ಎರಡು ವರ್ಷದಿಂದ ಚಿಕಿತ್ಸೆಗೆ ಹೋಗ್ತಾ ಇದ್ರು. ನಾರಾಯಣಪ್ಪಗೆ ಸ್ಟ್ರೋಕ್ ಆಗಿತ್ತು. ಶುಕ್ರವಾರ ಸಂಜೆ ಗೋವಾ ಬಳಿ ಸ್ಟ್ರೋಕ್ಗೆ ಚಿಕಿತ್ಸೆಗೆ ಹೋಗಿದ್ದ ಕುಟುಂಬ. ನಾರಾಯಣಪ್ಪ ಹಾಗೂ ಸುನಂದಮ್ಮ ಅವರಿಗೆ ಮೂವರು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಒಂದು ಗಂಡು ಮಗು. ಬಡತನ ಹಿನ್ನೆಲೆಯ ಕುಟುಂಬ. ಸುನಂದಮ್ಮ ತಂಗಿ ಹಾಗೂ ಮೈದುನನ ಮಕ್ಕಳು ಸಹ ಜೊತೆಯಲ್ಲಿ ಪ್ರಯಾಣಿಸ್ತಾ ಇದ್ರು. ಸುನೀತಾ ಐದನೇ ತರಗತಿ, ಸುರೇಶ್ ಏಳನೇ ತರಗತಿ ಮತ್ತು ಅನಿತಾ ಹತ್ತನೇ ತರಗತಿ ಓದ್ತಾ ಇದ್ರು. ದೇವನಹಳ್ಳಿಯ ಕಾರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಂತಹ ಮಕ್ಕಳು. ಮಾರ್ಗದರ್ಶನ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿಗಳು ಇದ್ದು ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಮಾರ್ಗದರ್ಶನ academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಪ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಮೂರು ಐದು ಏಳು ಮೂರು ನಾಲ್ಕು ಏಳು ಆರು ನಾಲ್ಕು ಹಾಗೂ ಏಳು ನಾಲ್ಕು ಒಂದು ಒಂದು ಎರಡು ಐದು ಸೊನ್ನೆ ಏಳು ಒಂಬತ್ತು ನಾಲ್ಕು ಮತ್ತು ಒಂಬತ್ತು ಐದು ಒಂಬತ್ತು ಒಂದು ಎರಡು ನಾಲ್ಕು ಐದು ಆರು ಒಂಬತ್ತು ಮೂರು.
ಮಾಡಿ ಹೆಂಡತಿ ಗಂಡ ಪಾಪ ಮಕ್ಕಳು, ಮೂರು ಜನ ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು. ಚೆನ್ನಾಗಿದ್ದರು ಪಾಪ. ಪ್ಯಾರಲೈಸಿಸ್ ಆಗಿ ಹಾಸ್ಪಿಟ್ಲೆಲ್ಲ ಇದ್ದರು.
ಹ್ಞೂ
ನಾವು ಊರಿನವರೆಲ್ಲ ಒಂದಷ್ಟು ಸಹಾಯ ಮಾಡಿ ಎಲ್ಲ ಉಳಿಸ್ಕೊಂಡಿದ್ವಿ. ಚೆನ್ನಾಗಿ ಪಿಕಪ್ ಆಗಿದ್ದ. ಇನ್ನು ಸ್ವಲ್ಪ ಚೆನ್ನಾಗಿ ಪುಷ್ಟಿ ಕೊಡೋಕ್ಕಂತ ಕಾರವಾರದಲ್ಲಿ ಔಷಧಿ ಕೊಡ್ತಾರೆ ಪ್ಯಾರಾಲಿಸಿಸ್ ಇದಕ್ಕೆ.
ಹ್ಞೂ
ಅದಕ್ಕಂತ ಹೋಗಿದ್ರಲ್ಲಿ ಬರಬೇಕಾಗಿದ್ರೆ ಹತಾಚರವಾಗಿ ಈ ಥರ ಘಟನೆ ನಡೆದಿದೆ.
ಹ್ಞೂ ಹ್ಞೂ ನಿಮ್ಗೆ ಯಾವಾಗ ಗೊತ್ತಾಯ್ತು ಸರ್ ಈ ಥರ ಆಯ್ತು?
ನಮ್ಗೆ ಬೆಳಿಗ್ಗೆನೇ ಗೊತ್ತಾಗಿದೆ, ಒಂದು ಎಂಟು ಗಂಟೆಗೆ.
ಹಾಂ
ಸರ್, ಏನೋ ಅವ್ರ ಜಮೀನು ಏನಾದರೂ?
ಏನಿಲ್ಲ ಸರ್, ಜಮೀನೆಲ್ಲ ಏನಿಲ್ಲ.
ಮತ್ತು ಐದು ಜನ ಮಕ್ಕಳು.
ಪಾಪ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಂತೆ.
ಮೂರು ಜನ ಮೂರು ಜನ ಮಕ್ಕಳು.
ಹಾಂ, ಅಂದರೆ ಮಕ್ಕಳೆಲ್ಲ ಅಮ್ಮ ತಾಯಿ ಪತ್ನಿ ಓಡಿಸ ಓದಿಸ್ತಾ ಇದ್ರ ಎಲ್ಲ?
ಹಾಂ, ಎಲ್ಲ ಎಮ್ಮ ಕೂಲಿ ಮಾಡಿಕೊಂಡು, ಯಪ್ಪ ಮಲಗ ಹುಷಾರಿಲ್ಲ ಆದಮೇಲೆ ಆ ಎಮ್ಮ ಕೂಲಿ ಮಾಡಿಕೊಂಡು ಇದು ಮಾಡ್ಕೊಂಡು ಮಾಡ್ತೀವಿ.
ಹ್ಞೂ ಹ್ಞೂ
ಸಾಕ್ತಾ ಇದ್ರು ಚೆನ್ನಾಗಿ.
ಚೆನ್ನಾಗಿ.
ನಿಮ್ಮ ನಿಮ್ಮ ಹೆಸರು ಸರ್?
ಸರ್ಕಾರಿ ಶಾಲೆ ಓದಿಸ್ತೀವಿ. ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂಡ್ರಲ್ಲಿ ಅಲ್ಲಿ ತಗೊಂಡು ಅಲ್ಲಿ ಒಂದು ತಿಂಗಳ ಮೇಲೆ ಇದ್ದರು.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿ ಬಂದಮೇಲೆ ತಿರುಗಿ ಪ್ರೈವೇಟಲ್ಲಿ ಅಳಮನೇರಿ ಈ ಕಡೆ ಎಲ್ಲ ಚಿಕಿತ್ಸೆ ಕೊಡಿಸ್ತಾನೆ ಅವ್ರು ಅವತ್ತಿಂದ. ಈಗ ಸ್ವಲ್ಪ ಪರವಾಗಿರಲ್ಲ, ಸ್ವಲ್ಪ ಬೆಟ್ರಾಗಿತ್ತು.
ಹ್ಞೂ ಹ್ಞೂ
ಆದ್ರೂ ಇವರು ಕಾರವಾರದಲ್ಲಿ ಔಷಧಿ ಕೊಡಿಸ್ಬೇಕಂತೇಳಿ ಇವರು ನಿನ್ನೆ ಹೋಗಿರೋದು ಇವರಲ್ಲಿ.
ಹ್ಞೂ
ಅಲ್ಲಿಗೆ ಹೋಗಿ ಅಲ್ಲಿ ಔಷಧಿ ತಗೊಂಡು ಬರೋವಾಗ ಈ ಥರ ಒಂದು ಘಟನೆ ನಡೆದೈತೆ.
ಹ್ಞೂ ಅಂದರೆ ಇವ್ರು ಯಾರ್ಯಾರು ಹೋಗಿದ್ರು ಸರ್ ಇಲ್ಲಿಂದ?
ಹ್ಞೂ ಇವರು ಗಂಡ ಹೆಂಡ್ತಿ, ಅವರು ಆಂಟಿ ತಂಗಿ ತಂಗಿ
ಹ್ಞೂ
ಸಂಬಂಧಿಕರು.
ಸಂಬಂಧಿಕರಂದರೆ ತಂಗಿ, ತಂಗಿ ಗಂಡ, ಒಂದು ಮಗು, ಅವ್ರ ಮಗು ಚಿಕ್ಕ ಮಗು, ಇವ್ರು ಐದು ಜನ ಪ್ಲಸ್ ಡ್ರೈವರ್.
ಹ್ಞೂ ಹ್ಞೂ ಹ್ಞೂ
ಡ್ರೈವರ್ ಯಾರು ಅಂತ ಇನ್ನು ಚಿಕ್ಕಬಳ್ಳಾಪುರ ಅಂತ ಕಾರ್ ಮಾಡ್ಕೊಂಡು ಹೋಗಿರೋದು ಇವರು.
ಗೊತ್ತಾ, ಚಿಕ್ಕಬಳ್ಳಾಪುರದಿಂದ ಒಂದು ಕಾರ್ ಮಾಡ್ಕೊಂಡು ಹೋಗಿದ್ದಾನೆ.
ಹ್ಞೂ ಅಂದರೆ ಇವರು ಒಂದು ವರ್ಷದಿಂದ ಹಾಸಿಗೆ ಇಟ್ಕೊಂಡು ಇದರಲ್ಲೇ ಎಲ್ಲ.
ಹಾಂ ಒಂದೂವರೆ
ಒಂದು ಒಂದು ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ.
ಒಂದೂವರೆ ವರ್ಷ ಆಯಿತು ಹಾಸಿಗೆ ಹಿಡ್ಕೊಂಡೇ ಇದ್ರು.
ಹಾಂ ಹಾಂ
ಸುಮ್ಮನೆ ಸ್ವಲ್ಪ ಬೆಟರ್ ಆದಾಗ ತಳ್ಳೋದಷ್ಟೇ,
ಇನ್ನು ಇನ್ನೊಂದು ಬೆಡ್. ಹಾಂ
ಎಲ್ಲ ಔಷಧಿ ಔಷಧಿ ಕುಡಿಯೋಕೆ ಹೋಗಿದ್ದಿದ್ದು.
ಇನ್ನು ಯಾವುದೇ ಇದು ಕಷ್ಟ ಇಲ್ಲ.
ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.